ಎಲ್ಲ ನಮ್ಮ ಸ್ನೇಹಿತರಿಗೂ, ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೂ ತಿಳಿಸ್ಬೇಕಂತ ವಿಷಯ ಏನಂತಂದರೆ, ಈ ಎಲ್ಲ ವಾಹನಗಳಲ್ಲಿ ಇಂಡಿಕೇಟ್ರ್ ಅಂತ ಇಟ್ಟಿರ್ತಾರೆ. ಇಂಡಿಕೇಟ್ರ್ ಅಂದರೆ ಏನು, ಅದನ್ನು ಯಾವಾಗ ಬಳಸ್ಬೇಕು, ಆಮೇಲೆ ಡಿಮ್ ಆ್ಯಂಡ್ ಡಿಪ್ ಹೊಡೆದ್ರೆ ಅಂದರೆ ಏನು, ಆ ಡಿಮ್ ಆ್ಯಂಡ್ ಡಿಪ್ ಯಾವಾಗ ಹೊಡಿಬೇಕು ಅಂತ. ಈ ಥರ ಇಂಡಿಕೇಟ್ರ್ ಅಂದರೆ ಹಿಂಗಿರ್ತದೆ. ಇನ್ನು ಡಿಮ್ ಆ್ಯಂಡ್ ಡಿಪ್ ಅಂದರೆ ಏನು, ಆ ಡಿಮ್ ಆ್ಯಂಡ್ ಡಿಪ್ ಯಾವಾಗ ಹೊಡಿಬೇಕು, ಡಿಮ್ ಆ್ಯಂಡ್ ಡಿಪ್ನ ಅರ್ಥ ಏನಂತ ಮುಂದಿನ ವೀಡಿಯೋದಲ್ಲಿ ನೋಡೋಣ. ದಯಮಾಡಿ ಎಲ್ಲ ನಮ್ಮ ಸ್ನೇಹಿತರು ತಿಳ್ಕೊಳ್ರಿ, ವಾಹನಗಳಲ್ಲಿ ನಾವು ಯಾವ ಕಡೆ ತಿರುಗ್ತೀವಿ, ಎಡ ಭಾಗಕ್ಕೆ ಹೋಗ್ತೀವ ಬಲ ಭಾಗಕ್ಕೆ ಹೋಗ್ತೀವ ಅಂತ ಇಂಡಿಕೇಟ್ರ್ ಹಾಕೋದು. ಎಡಗಡೆಗೆ ಹೋಗೋದಾದರೆ ಎಡಗಡೆದು ಹಾಕ್ಬೇಕು, ಬಲಗಡೆಗೆ ಹೋಗೋದಾದ್ರೆ ಬಲಗಡೆದು ಹಾಕ್ಬೇಕು ಇಂಡಿಕೇಟ್ರನ್ನ. ಅದರಿಂದ ಹಿಂದೆ ಬರೋರಿಗೆ ಮತ್ತು ನಮ್ಮ ಎದುರಿಗೆ ಬರ್ತಾ ಇರತಕ್ಕಂಥವ್ರಿಗೆ ಇವನು ಯಾವ ಕಡೆ ಹೋಗ್ತಾನೆ, ಯಾವ ಕಡೆ ಟರ್ನ್ ಆಗ್ತಾನೆ ಅಂತ ಗೊತ್ತಾಗ್ತತೆ. ಆವಾಗ ಆಕ್ಸಿಡೆಂಟ್ಗಳು ತಪ್ತವೆ, ಅನಾಹುತಗಳು ತಪ್ತವೆ. ಎಲ್ಲರಿಗೂ ಅವ್ರದ್ದೇ ಆದಂಥ ಜವಾಬ್ದಾರಿಗಳಿರ್ತವೆ, ಅವರಿಗೂ ಫ್ಯಾಮಿಲಿಗಳಿರ್ತವೆ. ಅವ್ರನ್ನೇ ಕಾದ್ಕೊಂಡು ಇರೋರು ಮನೇಲಿ ಇರ್ತಾರೆ, ಯಾಕೆ ಬರಲಿಲ್ಲಲ್ಲ ಇಷ್ಟೊತ್ತಾದರೂ ಅಂತ ಅನ್ನೋರು ಇರ್ತಾರೆ. ಆದ ಕಾರಣ ನಾನು ಎಲ್ಲ ನಮ್ಮ ಸ್ನೇಹಿತರಿಗೂ ಹೇಳೋದು ಒಂದೇ, ದಯಮಾಡಿ ಅವನ್ನ ಯಾವನ್ನ ಸುಮ್ಮನೆ ಶೋಕಿಗೋಸ್ಕರ ಇಟ್ಟಿರವಲ್ಲ, ಅವನ್ನೆಲ್ಲವನ್ನು ಬಳಸ್ಕೊಳ್ಲಿ ಅಂತ ಇಟ್ಟಿದ್ದಾರೆ. ಆದರೆ ನಮ್ಮ ಸವಾರರು ಯಾರೂ ಅದನ್ನು ಬಳಸ್ತಾ ಇಲ್ಲ. ಆಮೇಲೆ ದಯಮಾಡಿ ಎಲ್ಲರೂ ನಿಧಾನವಾಗಿ ಚಲಿಸಿ, ಎಲ್ಲರೂ ಹೆಲ್ಮೆಟ್ ಹಾಕ್ಯಂಡು ಗಾಡಿ ಓಡಿಸಿ. ಆಮೇಲೆ ಎಲ್ಲರೂ ಈಗ ಸಾಯಂಕಾಲ ಟೈಮು ಹೋಗೋರಿರ್ತಾರೆ. ಸಾಯಂಕಾಲ ಕೆಲವರು LED bulb ಹಾಕ್ಯಂಡು ಎದುರಿಗೆ ಬರ್ತಾ ಇರ್ತಾರೆ. LED bulb ಹಾಕ್ಯಂಬಂದರೆ ಎದುರಿಗೆ ಬರೋರಿಗೆ ಕಣ್ಣೇ ಕಾಣಿಸೋದಿಲ್ಲ. ಆ ಕಣ್ಣು ಕಾಣಲಿಲ್ಲ ಅಂತಂದರೆ ಈಗ ಮಳೆಗಾಲದಲ್ಲಿ ನೀರು ಹೋಗಲಿ ಅಂತ ರೋಡ್ ಸೈಡಿಗೆ ಚರಂಡಿ ಮಾಡಿರ್ತಾರೆ, ಟ್ರಂಚ್ ಹೊಡೆದಿರ್ತಾರೆ. ಆ ಟ್ರಂಚಿಗೆ ಹೋಗಿ ಬಿದ್ದುಬಿಡೋದೆ, ಕಣ್ಣು ಕಾಣಿಸಲ್ಲ ಅಂತೇಳಿ. ಈಗ ಬಿದ್ದರೂ ಯಾರು ಕೇಳಲ್ಲ, ಎದ್ದೇಳೋದು ಎತ್ತಕ್ಕೂ ಯಾರೂ ಬರಲ್ಲ. ಯಾಕಂದ್ರೆ ಕತ್ಲಲ್ಲಿ ಯಾರು ನೋಡ್ತಾರೆ? ಯಾರನ್ನೂ ಕತ್ಲಲ್ಲಿ ಯಾರು ನೋಡಲ್ಲ. ಎಲ್ಲರೂ ಅವರು ಸುಮ್ಮನೆ ಹೋಗಾರೆ. ಎಲ್ಲರೂ 80ರಾಗ 90ರಾಗ ಹೋಗಾರೆ ಇರೋದು ಇವತ್ತು. ನಿಧಾನಕ್ಕೆ ಕೆಲಸ ಅಂತಾರೆ ಯಾರು ಇಲ್ಲೇ ಇಲ್ಲ. ದಯಮಾಡಿ ಟೂ ವೀಲರ್ನಲ್ಲಿ ಮಕ್ಳು ಕರ್ಕೊಂಡು ಹೋಗೋರು ಇರ್ತಾರೆ, ಕರ್ಕೊಂಬರೋರು ಇರ್ತಾರೆ, ಸ್ಕೂಲ್ ಮಕ್ಕಳನ್ನ ಬಿಡೋರು ಕರ್ಕೊಂಬರೋರು ಇರ್ತಾರೆ. ಆದ ಕಾರಣ ಎಲ್ಲರೂ ದಯಮಾಡಿ ನಿಧಾನಕ್ಕೆ ಚಲಿಸಿ. ಹೇಳಕಪ್ಪ.
ದಯಮಾಡಿ ದೊಡ್ಡ ಗಾಡಿ ಸಣ್ಣ ಗಾಡಿ ಅಂತ ಏನು ಇರೋದಿಲ್ಲ, ಎಲ್ಲ ಗಾಡೀಲೂ ಇಂಡಿಕೇಟ್ರ್ ಅಂತ ಇಕ್ಕಿರ್ತಾರೆ. ಪ್ರತಿಯೊಬ್ಬರು ಬಳಸ್ರಿ, ಅದರಿಂದ ಅನುಕೂಲ ಆಗ್ತದೆ. ಇನ್ನು ಕೆಲವರು ಅವು ಹಂಗಂದ್ರೆ ಏನಂತಾನೆ ಗೊತ್ತಿಲ್ದಿರೋರು ಇದ್ದಾರೆ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಎಲ್ಲರೂ ಅಲ್ಲ, ಕೆಲವರು ಇದ್ದಾರೆ. ಹಂಗಂದ್ರೆ ಏನು ಗೊತ್ತೇ, ಸುಮ್ಮನೆ ಗಾಡಿ ಚಂದ ಕಾಣಲಿ ಅಂತೇಳಿ ಸೋಕಿಗೆ ಇಟ್ಬಿಡ್ತಾರೆ ಅಂತ ಅನ್ಕೊಂಬಿಡ್ತಾರೆ ಇಂಡಿಕೇಟ್ರ್ ಅಂದರೆ. ಅದರಿಂದ ಆಗ ಲಾಭಗಳು ಏನಂತ ಅವ್ರಿಗೆ ಗೊತ್ತಿಲ್ಲ, ನಷ್ಟಗಳು ಅಂದ್ರೂ ಲಾಭ ನಷ್ಟ ಎರಡೂ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದು ಒಂದೇ, ನಾನು ಎಷ್ಟು ಜೋರಾಗಿ ಓಡಿಸ್ತೀನಿ ಗಾಡಿ, ನಾನು ಎಷ್ಟು ಸ್ಪೀಡಾಗಿ ಹೋಗ್ತೀನಿ ಅಂತ ಅಷ್ಟೇ ಗೊತ್ತಿರೋದು. ನೋಡಿರಿ, ಈ ಥರ ಗಾಡಿಗಳಿಗೆ ಲೈಟ್ ಹಚ್ಕೊಂಡು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಈಗ ಸಾಯಂಕಾಲ ಟೈಮು ಈ ಥರ LED light ಹಚ್ಕೊಂಬಂದ್ಬಿಟ್ರೆ ಎದುರಿಗೆ ಬರೋರಿಗೆ ಏನು ಕಣ್ಣೇ ಕಾಣಿಸೋದಿಲ್ಲ. ದಯಮಾಡಿ ಈ ಥರ ತಪ್ಪು ಎಲ್ಲರೂ ಮಾಡಬೇಡ್ರಿ. ದಯವಿಟ್ಟು ಎಲ್ಲರೂ ನೆನಪಿಟ್ಕೊಂಡು ಎಲ್ಲ ಟೂ ವೀಲರ್ನವರು ಎಲ್ಲರೂ ಪ್ರತಿಯೊಬ್ಬರು 4 ವೀಲರು, 6 ವೀಲರು, 10 ವೀಲರ್ ಎಲ್ಲರೂ ಇಂಡಿಕೇಟ್ರನ್ನ ಬಳಸಿ, ಆಮೇಲೆ ಹಾರ್ನ್ ಮಾಡಿರಿ. ಅದರಿಂದ ಎಲ್ಲರಿಗೂ ಒಳ್ಳೆಯದಾಗ್ತತೆ, ಆಕ್ಸಿಡೆಂಟ್ಗಳು ತಪ್ತವೆ. ಆಮೇಲೆ ಇಷ್ಟೋ ತನಕ ನಮ್ಮ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ನಮ್ಮ ವಿಡಿಯೋನ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್.